ಎಲ್ರಿಗೂ ಬೆಳಗಿನ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮಗಳು ದೊಡ್ಡವಳು ಬಾಗಿಲು ತೊಳಿತಾವಳೆ, ಚಿಕ್ಕ ಮಗಳು ಹೂವು ತಗೊಂಡು ಬರೋಕೆ ಹೋಗೋಳೆ. ನೋಡಿ, ಹೂವು ತಗೊಂಡು ಬಂದ್ಲು. ನಾನಿವಾಗ ತಿಂಡಿ ರೆಡಿ ಮಾಡ್ಕೊಬೇಕು. ಏನಪ್ಪ ತಿಂಡಿ ಮಾಡ್ತಿದ್ದೀನಿ ಅಂದರೆ ದೋಸೆ ಮತ್ತು ಮಿಕ್ಸ್ ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹುರುಳಿಕಾಯಿ ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀಟ್ರೂಟ್ ಒಂದು, ಬದನೆಕಾಯಿ ಒಂದು, ಎರಡು ಆಲೂಗಡ್ಡೆ, ಒಂದೆರಡು ತೊಂಡೆಕಾಯಿ ಇಷ್ಟು ತೊಗೊಂಡಿದ್ದೀನಿ. ಯಾವ ತರಕಾರಿ ಬೇಕಿದ್ದರೂ ಹಾಕ್ಬೋದು. ನಮ್ಮ ಮನೇಲಿ ಇಷ್ಟಿತ್ತು, ಅಷ್ಟನ್ನು ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಅದ್ರ ಜೊತೆ ದೋಸೆ ಮಾಡ್ತಾಯಿದ್ದೀನಿ ಇವಾಗ ನಾನು. ಇದರಲ್ಲಿ ಉಪ್ಪೆಲ್ಲ ಹಾಕಿ ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ತರಕಾರಿನೆಲ್ಲ ಸಣ್ಣದಾಗಿ ಹೆಚ್ಕೊಬೇಕು. ಅಂದರೆ ತುಂಬ ಸಣ್ಣದಾಗಿ ಹೆಚ್ಕೊಂಡ್ರೇ ಚೆಂದ ಇದು, ದಪ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಪಲ್ಯಕ್ಕೆ ತರಕಾರಿ ಎಲ್ಲ ಬೇಯಿಸಿದ್ದಾದಮೇಲೆ ಒಗ್ಗರಣೆ ಹಾಕೋಕ್ಕೆ ಅರಿಶಿನ, ಸಾಸಿವೆ ಮತ್ತು ಜೀರಿಗೆ ಅರ್ಧ ಅರ್ಧ ಸ್ಪೂನು, ಮತ್ತು ಉಪ್ಪು, ಮೀಡಿಯಮ್ ಸೈಜ್ದು ಎರಡು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಒಂದು ದಪ್ಪದೊಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸಬ್ಜಿ ಪೌಡ್ರು, ಉದ್ದುದ್ದ ಹೆಚ್ಕೊಂಡಿರೋದು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಪ್ ಆಗೋಷ್ಟು ತೆಂಗಿನ ತುರಿ. ಇದು ಎವರೆಸ್ಟ್ ಅವ್ರದ್ದು ಸಬ್ಜಿ ಮಸಾಲ ಪೌಡ್ರು ತಂದಿದ್ದೀನಿ, ಹತ್ತು ರೂಪಾಯಿ ಅಷ್ಟೇ ಅದು. ಸಿಕ್ಕಿದ್ರೆ ಹಾಕ್ಬೋದು, ಸಿಗಲಿಲ್ಲ ಅಂದರೆ ಮನೆಯಲ್ಲೇ ಇರೋದು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಿ ಸಾಂಬಾರು ಪೌಡ್ರ್ ಹಾಕಿದ್ರೆ. ಮತ್ತು ನಾನೆಲ್ಲ ಮಿಕ್ಸ್ ತರಕಾರಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಕುಕ್ಕರಲ್ಲಿ ಒಗ್ಗರಣೆ ಹಾಕ್ತೀನಿ ನಾನು. ಒಂದು ಐದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ, ಜಜ್ಜಿರೋ ಅಂಥದ್ದು ಬೆಳ್ಳುಳ್ಳಿ ಹಾಕಬೇಕು. ಮತ್ತು ಉದ್ದುದ್ದ ಹೆಚ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಣ್ಣೆಲಿ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಖಾರನೂ ಆಗೋಲ್ಲ. ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳಿ. ಮತ್ತು ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ ನಾನು. ಟೊಮೊಟೊ ಬೇಗ ಬೇಯಲಿ ಅಂತ ಅರಿಶಿನ ಹಾಕ್ತೀನಿ. ಅದು ಕೂಡ ಚೆನ್ನಾಗಿ ಬೇಯೋ ತನಕ ಸ್ವಲ್ಪ ಒಂದು ಎರಡು ನಿಮಿಷನಾದ್ರೂ ಹುರ್ಕೊಬೇಕು ಅದನ್ನು ಎಣ್ಣೆಲಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ತರಕಾರಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೆ ನಾನು. ತರಕಾರಿನ ಹಾಕ್ತಾಯಿದ್ದೀನಿ ಇವಾಗ. ಹಾಕ್ಬಿಟ್ಟು ಅದು ಚೆನ್ನಾಗಿ ಎಣ್ಣೆಲೆಲ್ಲ ಫ್ರೈ ಆಗಬೇಕು. ತಿರುಗಿಸಿ ಒಂದೆರಡು ಸಲ.
ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಉಪ್ಪು ಹಾಕ್ತೀನಿ. ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸಬ್ಜಿ ಮಸಾಲ ತಗೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಇದೇನಾದ್ರು ಅಕಸ್ಮಾತ್ ಸಿಕ್ಕಿಲ್ಲ ಅಂತಂದರೆ ನೀವು ಸಾಂಬಾರು ಪುಡಿ ಮತ್ತು ಅದ್ರ ಜೊತೆ ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥದ್ದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕೊನೇಲಿ ಇವಾಗ ಎರಡು ಸಲ ಒಂದು ಎರಡು ಸಲ ಮಿಕ್ಸ್ ಮಾಡಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು, ಅಕಸ್ಮಾತ್ ಖಾರ ಏನಾದರೂ ಬೇಕಿರೋರು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಬೋದು. ನಾನಿಲ್ಲಿ ಹಾಕಿಲ್ಲ. ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ಅದು ಪಲ್ಯ ಬೇಯೋದಕ್ಕೆ ಮಾತ್ರ ಅಷ್ಟೇ, ಜಾಸ್ತಿ ಎಲ್ಲ ಹಾಕಿದ್ರೆ ಸಾಂಬಾರಾಗೋಗ್ಬಿಡುತ್ತೆ. ಹಾಗಾಗಿ ಕಡಿಮೆ ನೀರು ಹಾಕ್ಕೊಬೇಕು. ಒಂದು ಮೂರು ವಿಷಿಲ್ ಹಾಕ್ಸಿದ್ರೆ ಸಾಕು. ಇವಾಗ ದೋಸೆ ಹಾಕ್ತಾಯಿದ್ದೀನಿ ನಾನು. ಟೈಮ್ ಆಗಿಬಿಟ್ಟೈತೆ ಆಲ್ರೆಡಿ. ಗೊತ್ತಲ್ಲ ನಿಮಗೆಲ್ಲ ನನ್ನ ಚಿಕ್ಕ ಮಗಳ ಬಗ್ಗೆ, ಆಲ್ರೆಡಿ ಕಾಯ್ತಾವಳೆ. ತಿಂಡಿ ರೆಡಿ ಆಗ್ತಿದ್ದಂಗೆನೇ ಪ್ಲೇಟ್ ಹಿಡ್ಕೊಂಡು ನಿಂತ್ಬಿಟ್ಟಿರ್ತಾಳೆ ಅವಳು, ಫಸ್ಟ್ ನನಗೆ ಹಾಕಬೇಕು ಅಂತಂದ್ಬಿಟ್ಟು. ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳ್ತಾಳೆ ನೋಡಿ, ಚೆನ್ನಾಗಿದೆಯಂತೆ. ಮನೇಲಿ ಇರೋದ್ರಲ್ಲೇ ಮಕ್ಳಿಗೆ ಇಷ್ಟ ಆಗಂಗೆ ಏನಾದರೂ ಕಲರ್ಫುಲ್ಲಾಗಿ ಅವ್ರು ಇಷ್ಟಪಡೋಂಗೆ ಏನಾದರೂ ಪಲ್ಯ ಆಯಿತು ಸಾಂಬಾರಾಯಿತು ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ತಿನ್ನೋಕೆ ಅವ್ರಿಗೂ ಬೋರ್ ಆಗುತ್ತಲ್ವ, ಹಾಗಾಗಿ ಮಿಕ್ಸ್ ತರಕಾರಿ ಮಾಡಿದ್ದೀನಿ. ಕೆಲವೊಂದು ತರಕಾರಿ ತಿನ್ನಲ್ಲ ಅವರು, ಹಾಗಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲನೂ ತಿನ್ನಬೇಕಲ್ವ, ತಿಂತಾರೆ ನೋಡಿ. ಇವಾಗ ದೋಸೆ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಪಲ್ಯದ ಜೊತೆ ತಿಂದರೆ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, bye friends.